ನಮಸ್ಕಾರ ಸ್ನೇಹಿತರೆ, ಮೊನ್ನೆ ದಿನ ವಿಮಾನದಲ್ಲಿ ಬರಬೇಕು ಅಂತ ಏರ್ಪೋರ್ಟ್ ಅಲ್ಲಿ ಇದ್ದೆ. ಏರ್ಪೋರ್ಟ್ ಅಲ್ಲಿ ಸುಮಾರು ಆರೂವರೆ ಆರು ಮುಕ್ಕಾಲು ಕತ್ತಲಾಗ್ತಾ ಇತ್ತು ಆಲ್ಮೋಸ್ಟ್. ಸರಿ, ಇನ್ನೇನ್ ಕತ್ಲಾಯ್ತಲ್ಲ ಅಂತ ಅಂದ್ಬಿಟ್ಟು ವಿಮಾನದಲ್ಲಿ ಹತ್ ಕುತ್ಕೊಂಡೆ. ವಿಮಾನ ಟೇಕ್ ಆಫ್ ಆಗಿ ಮೋಡಗಳ ಮೇಲೆ ಹೋದಾಗ ತಕ್ಷಣ ಸೂರ್ಯ ಹೊಳೆಯಕ್ ಶುರು ಮಾಡ್ಬಿಟ್ಟ. ತಕ್ಷಣ ಬೆಳಕಾಗೋಯ್ತು ಮಧ್ಯಾಹ್ನ ತರ. ಎಷ್ಟು ಚೆನ್ನಾಗಿದೆಲ್ಲ, ಹೊರಟಾಗ ಕತ್ಲಾಗಿತ್ತು, ಸ್ವಲ್ಪ ಹೊತ್ತಾದ್ಮೇಲೆ ಮಧ್ಯಾಹ್ನ ತರ ಬೆಳಕಾಗೋಗಿದೆ. ಸೂರ್ಯ ಬಹಳ ಹೊಳಿತಾ ಇದ್ದಾನೆ ಆಕಾಶದಲ್ಲಿ. ಅದನ್ನ ನೋಡಿ ನನಗನ್ನಿಸ್ತು, ನಮ್ಮ ಜೀವನದಲ್ಲೂ ನಮಗಿದು ಒಂದು ಪಾಠ ಆಗ್ಬೇಕು. ಎಷ್ಟೊಂದ್ ಸರಿ ಬಹಳ ಕಷ್ಟಪಡ್ತಾ ಇರ್ತೀವಿ, ಎಲ್ಲ ಕತ್ತಲಾದಂಗ ಅನ್ಸುತ್ತೆ, ನಮಗಿನ್ ಜೀವನದಲ್ಲಿ ಯಾವುದೇ ಅವಕಾಶನೇ ಇಲ್ಲ ಅಂತ ಕುಗ್ಗ್ ಹೋಗ್ತೀವಿ. ಯಾವುದೋ ಒಳ್ಳೆ ಅವಕಾಶ ಸಿಗ್ತಾ ಇಲ್ಲ, ಇನ್ ಜೀವನದಲ್ಲಿ ಮುಗೀತು, ನನ್ನ ಜೀವನ ಕತ್ಲೆ ಅಂತ. ಆದ್ರೆ ನಾನು ಏರೋಪ್ಲೇನ್ ಅಲ್ಲಿ ಹತ್ತಿ ಮೇಲ್ ಹೋದಾಗ ಬೆಳಕಾಯ್ತಲ್ಲ, ಹಾಗೆ ನಾವು ನಮ್ಮ ಯೋಚನೆಗಳನ್ನ ಸ್ವಲ್ಪ ಉನ್ನತ ಮಟ್ಟದಲ್ಲಿ ಮಾಡಿದ್ರೆ, ಸ್ವಲ್ಪ ಸಮಾಧಾನ ತಗೊಂಡು ಕಾನ್ಫಿಡೆನ್ಸ್ ಆಗಿದ್ರೆ, ಆ ಕತ್ತಲೆ ಮ್ಯಾಜಿಕ್ ಅನ್ನೋ ತರ ಹೊಟ್ಟಾಗಿ ಮತ್ತೆ ಬೆಳಕಾಗ್ಬಿಡುತ್ತೆ ಅಲ್ವಾ? ಯಾಕೆ ಆ ವಿಮಾನದಲ್ಲಿ ಆ ಹತ್ತುವಾಗ, ಆ ಗ್ರೌಂಡ್ ಅಲ್ಲಿ ಇದ್ದಾಗ, ಏರ್ಪೋರ್ಟ್ ಅಲ್ಲಿ ಯೋಚನೆ ಮಾಡಿರ್ಲಿಲ್ಲ ಮತ್ತೆ ಸೂರ್ಯ ಹೊಳಿತಾನೆ ಅಂತ ಅಲ್ವಾ? ಕತ್ಲಾಗೋಗಿದೆ. ತಕ್ಷಣ ಸೂರ್ಯ ಹೆಂಗ್ ಹೊಡೆದ? ವಿಮಾನ ಯಾವಾಗ ಮೇಲಕ್ಕೆ ಹೋಯ್ತೋ ಸೂರ್ಯ ಹೊಳೆಯಕ್ ಶುರು ಮಾಡ್ದ ಅಲ್ವಾ? ಎಲ್ಲ ನಿಚ್ಚಳವಾಗಿ ಕಾಣಕ್ ಶುರುವಾಯ್ತು. ಹಾಗೆ ನಮ್ ಜೀವನದಲ್ಲಿ ಅವಕಾಶಗಳೇ ಇಲ್ಲ, ಕತ್ತಲಲ್ಲಿದ್ದೀವಿ ಅಂತ ಸುತ್ತು ಕತ್ತಲಾದಾಗ ತುಂಬಾ ದುಃಖ ಪಡೋದು ಬೇಡ, ಯೋಚನೆ ಮಾಡೋದು ಬೇಡ. ನಮ್ಮ ಆಲೋಚನೆಗಳನ್ನ ಸ್ವಲ್ಪ ಸ್ಥಿಮಿತದಲ್ಲಿ ಇಟ್ಕೊಂಡು ಪಾಸಿಟಿವ್ ಆಗಿ ಯೋಚನೆ ಮಾಡೋಣ. ಪಾಸಿಟಿವ್ ಆಗಿ ಯೋಚನೆ ಮಾಡಿ ನಮ್ಮ ಆಲೋಚನೆಗಳನ್ನ ಸ್ವಲ್ಪ ಎತ್ತರಿಸಿದ್ರೆ ಮತ್ತೆ ಎಲ್ಲ ಕಡೆ ಬೆಳಕು ಸಿಗತ್ತೆ, ಅವಕಾಶಗಳು ಸಿಗತ್ತೆ ಅಲ್ವಾ? ಆದ್ರಿಂದ ಅವಕಾಶ ಸಿಗದೆ ಇದ್ದಾಗ ಮಂಕಾಗಿ ಕೂರೋದ್ ಬೇಡ, ಪಾಸಿಟಿವ್ ಆಗಿ ಯೋಚನೆ ಮಾಡೋಣ, ಖಂಡಿತ ಅವಕಾಶಗಳು ಸಿಕ್ಕೇ ಸಿಗತ್ತೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.